ಮಹೇಶ್ ತಮ್ಮಣ್ಣವರು ಸರ್,
ಓಕೆ
ಹಾಂ, ಏನು ಆರೋಪ?
ತಮ್ಮ ವಿರುದ್ಧ ಒಂದು ಆರೋಪ ಮಾಡ್ಯಾರ ಸರ್.
ಸರ್, ಏನು ಆರೋಪ ಅಂದ್ರೆ ನೀವು ಎಸ್ ಸಿ ಜನಾಂಗವನ್ನ, ಸಮುದಾಯದ ನಾಯಕರನ್ನ ತುಳಿತಾ ಇದ್ದೀರಿ, ವ್ಯವಸ್ಥಿತವಾಗಿ ಒಂದು ತಂತ್ರ ರೂಪಿಸಿದಿರಿ ಅಂತ ಆರೋಪ ಮಾಡಿದ್ದಾರೆ ಸರ್, ಪ್ರೆಸ್ ಮೀಟ್ ಕರೆದು.
ತುಳಿತಾ ಇದ್ದೀರಿ.
ಹಾಂ, ಅದಕ್ಕೆ ನಾವೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಈಗ ಅವನು ಅವನ ಭಾಗದಾಗ ಎಸ್ ಸಿ ಇದ್ದವ್ರು ಎಷ್ಟು ನಮಗೆ ಲೀಡ್ ಕೊಟ್ಟಿದ್ದಾರೆ ಅಲ್ಲೇ ಇದೆ. ರಾಯಬಾಗದಲ್ಲಿ ಎಸ್ ಸಿ ಜನ ಜಾಸ್ತಿ ಇರುವಲ್ಲಿ ಎಷ್ಟು ನಮಗೆ ತುಳಿಯುವಂಥ ಪ್ರಯತ್ನ ಮಾಡ್ತಿಲ್ಲ. ಒಬ್ಬ ಒಬ್ಬ ಪಕ್ಷದಲ್ಲಿ ಇದ್ದು ಹ್ಞೂ ಸರಿಯಾದ ರೀತಿಯಿಂದ ಚುನಾವಣೆ ಮಾಡದೆ ಒಳ್ಳೆ ಕೊನೆ ಎರಡು ಮೂರು ಸಹ ಯಾರಿಗೂ ಕೂಡ ಸಿಗದೆ ಇರುವಂಥ ಪರಿಸ್ಥಿತಿಯಲ್ಲಿ ನಾವು ಅವನ ಮ್ಯಾಗ ಆರೋಪ ಮಾಡಿದ್ದೀವಿ. ಅವನು ತುಳಿದ ಮತ್ತು ಇವನು ಎಮ್ ಎಲ್ ಎಗೆ ಟಿಕೆಟ್ ಕೊಟ್ಟಾರೆ ಯಾರು ಇವನಿಗೆ? ಮಹೇಶ್ ತಮ್ಮಣ್ಣವ್ರಿಗೆ ಟಿಕೆಟ್ ಕೊಟ್ಟಾರೆ ಯಾರು? ಅವನಿಗೆ ಪ್ರಚಾರ ಮಾಡಿ ನಾವು ಗೆಲ್ಲಿಸಿದ್ವಿ, ಎಲ್ಲರೂ ಗೆಲ್ಲಿಸಿದಾರೆ. ಟಿಕೆಟ್ ಕೊಟ್ಟಾರೆ ಯಾರು ಇವನಿಗೆ? ನಾವೇ ಕೊಟ್ಟಿಲ್ಲ. ಒಬ್ಬ ಇವನು ತನ್ನ ಪಕ್ಷ ಬಿಟ್ಟ ತನ್ನ ಮಾವ ಹಳೆಯನ ಏನಾಗ್ತಾನ ಅವನು ಕಲ್ಲೋಳ್ಕರ, ಅವನಿಂದ ಇವನು ಬೆನ್ನತ್ತಿ ಕೆಲಸ ಮಾಡಿದಕ್ಕೆ ನಾವು ಆರೋಪ ಮಾಡಿದ್ವಿ. ಇದರಲ್ಲಿ ತುಳಿದು ಹೇಳೋದಿಲ್ಲ. ಪ್ರಶ್ನೆ ಮಾಡಿ ಕೇಳಿದ್ರೆ ಅವನಿಗೆ ನಿನ್ನ ಟಿಕೆಟ್ ಯಾರು ಕೊಟ್ಟರು? ನಾವೇ ಕೊಟ್ಟಿದ್ದೀವಿ.
ಸರ್, ಅವ್ರು ಹೇಳ್ತಾರೆ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಇಪ್ಪತ್ಮೂರು ಸಾವಿರ ಲೀಡ್ ಬಂದಿತ್ತು, ಏನು ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ ಲೀಡ್ ಬಂದಿತ್ತು ಅದನ್ನೇ ಕೂಡ ಎಂ ಪಿ ಎಲೆಕ್ಷನ್ದಲ್ಲೂ ಕೂಡ ಲೀಡ್ ಮಾಡಿದ್ದೀನಿ. satish jarkiholi ಅವರ ಕ್ಷೇತ್ರದಲ್ಲಿ ಐವತ್ತು ಸಾವಿರದಿಂದ ಲೀಡ್ ತಗೊಂಡಿದ್ರು, ಆದ್ರೆ ಈ ಬಾರಿ ಇಪ್ಪತ್ಮೂರು ಸಾವಿರ ಮಾತ್ರ satish jarkiholi ಅವರು ಲೀಡ್ ಕೊಟ್ಟಿದ್ದಾರೆ.
ಅವ
ಇವರೇ ಪಕ್ಷ ಕಾಂಗ್ರೆಸ್ ಪಕ್ಷದವರು ಕೆಲಸ ಮಾಡ್ಲಿಲ್ವಾ ಅಂತ ಒಂದು ಕ್ವಶನ್ ಸುರ್ಕೆ ಕೇಳ್ತಾ ಇದ್ದಾರೆ ಸರ್ ಅವರು.
ಅವನದು ಪ್ರಶ್ನೆ ಇಲ್ಲ. ಅವನದೇನು ಇದ್ರಾಗ ಶಕ್ತಿ, ಅವನು ಎಷ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡಿದಾರೆ. ಆದರೆ ಪಕ್ಷ ಬಿಟ್ಟು ಹೊರಗೆ ಯಾರು ಹೋಗುದಿಲ್ಲ. ಮಹೇಶ್ ತಮ್ಮಣ್ಣವರು ಶಕ್ತಿ ಮೀರಿ ಪ್ರಯತ್ನ ಮಾಡ್ರು, ಮೂರುವರೆ ಸಾವಿರ ಮಾತ್ರ ತೊಗೊಂಡ್ರು. ಯಾಕಂದ್ರೆ ಅವನ ಶಕ್ತಿ ಅಷ್ಟೇ ಇಂಡಿವಿಜುವಲ್. ಮಿಕ್ಕಿದಾರ ಪಾರ್ಟಿ ಪರವಾಗಿ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಸೊ ಹೀಗಾಗಿ ಅವನ ಬಗ್ಗೆ ಹೆಚ್ಚು ಮಾತಾಡೋಂಥ ಅವಶ್ಯಕತೆ ಇಲ್ಲ. ಅದು ಮುಗಿದೋದ ಅಧ್ಯಾಯ. ಸೊ ಅವನು ವಿರೋಧ ಮಾಡಿದ್ರು ನಾವು ಗೆದ್ದಿದ್ದೀವಿ. ಸೊ ಅದು ಮುಗಿದಂಥ ಅಧ್ಯಾಯ ಈಗ ಅಷ್ಟೇ.
ಮಹೇಂದ್ರ ತಮ್ಮಣ್ಣವರು ನನ್ನ ಪರವಾಗಿ ಯಾರೋ ನಿಮಗೆ ಕಿವಿಯಲ್ಲಿ ಊದುತ್ತಾ ಇದ್ದಾರೆ, ನಾನು ಆ ರೀತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಈ ಒತ್ತರ ಮಣ್ಣಿದ್ರಾಗ ನಾನೇ ಇದ್ದಿಲ್ಲ ಅಲ್ಲಿ ಚುನಾವಣೆಯಲ್ಲಿ ಕೊನೆ ದಿವಸ ನಾನೇ ಇದ್ದೆ. ಎಷ್ಟು ಎಷ್ಟು ಹಳ್ಳಿಗೆ ವಿಸಿಟ್ ಮಾಡಿದ್ರು ಲಾಸ್ಟ್ ಡೇ ಅವರು ಎಲ್ಲಿದ್ದರು ಎರಡು ದಿವಸ ಯಾರಿಗೂ ಸಿಕ್ಕಿಲ್ಲ, ನಾನೇ ಇದ್ದೆ ಅಲ್ಲಿ ಕುರ್ಚಿಯಲ್ಲಿ, ಹಾರುಗೇರಿಯಲ್ಲಿ. ಹೀಗಾಗಿ ಆಧಾರದ ಮೇಲೆ ಅವ್ರು ಆರೋಪ ಮಾಡಿದ್ವಿ. ಅವ್ರ ಮಂದಿಗೆಲ್ಲ ಸಾಕಷ್ಟು ಹೇಳಿದ್ರು ಅವರು, ಅವರ ಆಟೋಗ್ ಮಾಡ್ಲಿಕ್ಕೆ ಯಾರ ಪಕ್ಷ ಬಿಟ್ಟು ಯಾರೂ ಹೋಗಿಲ್ಲ. ಹೀಗಾಗಿ ಪಕ್ಷದ ಪರವಾಗಿದ್ದಾರೋ ನಮಗೆ ಹಾಕಿದಾರ, ಅವ್ರ ಪರವಾಗಿದ್ದಾರೋ ಒಂದು ಮೂರುವರೆ ಸಾವಿರ ಜನ ಅವನ್ನ ಹಾಕಿದಾರೆ.
ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಯೋಜನೆಗಳು ಎಲ್ಲೋ ವಿಫಲ.
ನಾನು ಶಂಭು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.